ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Praja Marga News. ಫೆಬ್ರವರಿ ಹದಿನಾಲ್ಕು ಈ ದಿನವನ್ನ ನೆನೆಸಿಕೊಂಡ್ರೆ ಭಾರತೀಯರ ಮೈ ಜುಮ್ಮನ್ನತ್ತೆ. ಇವತ್ತಿನ ದಿನ ಎಷ್ಟೋ ತಂದೆ ತಾಯಂದಿರು ತಮ್ಮ ಮಗನನ್ನ ಕಳೆದುಕೊಂಡ್ರು, ಎಷ್ಟೋ ಹೆಣ್ಣು ಮಕ್ಕಳು ವಿಧವೆಯರಾದ್ರು, ಎಷ್ಟೋ ಮಕ್ಕಳು ತಮ್ಮ ತಂದೆಯನ್ನ ಕಳೆದುಕೊಂಡ್ರು. ಈಗಲೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಹೌದು, ನಾನು ಮಾತಾಡ್ತಾ ಇರೋದು ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ಗುರುವಾರದ ಬಗ್ಗೆ. ಎಸ್, ಪುಲ್ವಾಮಾ ಅಟ್ಯಾಕ್ ಇವತ್ತಿಗೆ ಐದು ವರ್ಷ ಕಳೀತಾ ಬಂದಿದೆ. ಪ್ರಪಂಚನೇ ಪ್ರೇಮಿಗಳ ದಿನವನ್ನ ಸಂತೋಷದಿಂದ ಆಚರಿಸ್ತಾ ಇದ್ರೆ ಅಲ್ಲಿ ಇನ್ನೇನು ಕೆಲವೇ ನಿಮಿಷದಲ್ಲಿ ತಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತಾನೆ ಗೊತ್ತಿಲ್ಲದಂತ ಕೇಂದ್ರ ಮೀಸಲು ಪೊಲೀಸ್ ಪಡೆಯ ಸೈನಿಕರು ಸಿಬ್ಬಂದಿಗಳನ್ನ ಸಾಗಿಸುವ ವಾಹನದಲ್ಲಿ ಕೂತ್ಕೊಂಡು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಲೆತ್ಪೋರ್ನ ರಸ್ತೆಯಲ್ಲಿ ಸಾಗ್ತಿದ್ರು. ಆಗ ಸಮಯ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷ ಇರಬಹುದು. ಇದ್ದಕ್ಕಿದ್ದಂತೆ ಬಾಂಬ್ ಸಿಡಿದ ಜೋರಾದ ಸದ್ದು. ಏನಪ್ಪಾ ಆಯ್ತು ಅಂತ ನೋಡುವಷ್ಟರಲ್ಲೇ ಅವಘಡ ನಡೆದು ಹೋಗಿತ್ತು. ಸಿಬ್ಬಂದಿಗಳನ್ನ ಸಾಗಿಸುವ ವಾಹನಗಳು ಸುಟ್ಟು ಕರಕಲಾಗಿದ್ವು. ಕೇಂದ್ರ ಮೀಸಲು ಪೊಲೀಸ್ ಪಡೆಯ ಸಾಕಷ್ಟು ಸಿಬ್ಬಂದಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇನ್ನು ಕೆಲವೊಂದಿಷ್ಟು ಸೈನಿಕರು ತೀವ್ರವಾಗಿ ಗಾಯ ಹೊಂದಿದ್ದು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರು. ಒಬ್ಬ ತೀವ್ರವಾದಿ ಕಾರಿನಲ್ಲಿ ತಂದಿದ್ದ ಮುನ್ನೂರು ಕೆಜಿಗೂ ಹೆಚ್ಚು ಸ್ಫೋಟಕಗಳಿಂದ ಆತ್ಮಾಹುತಿ ಬಾಂಬ್ ಸ್ಫೋಟಿಸುವ ಮೂಲಕ ನಮ್ಮ ಎಪ್ಪತ್ತಾರು ಬೆಟಾಲಿಯನ್ನ ನಲವತ್ತು ಜನ ಸೈನಿಕರ ಜೀವವನ್ನ ತೆಗೆಯುತ್ತಾನೆ. ಪಾಕಿಸ್ತಾನ ಮೂಲದ ಇಸ್ಲಾಂ ಉಗ್ರಗಾಮಿ ಗುಂಪು ಜೈಷ್ ಎ ಮೊಹಮ್ಮದ್ ಈ ಸ್ಫೋಟವನ್ನ ನಾವೇ ಮಾಡಿದ್ದು ಅಂತ ಹೇಳಿಕೊಳ್ಳುತ್ತೆ. ಅಷ್ಟಕ್ಕೂ ಆ ಆತ್ಮಾಹುತಿ ಬಾಂಬರ್ ಯಾರು ಗೊತ್ತಾ? ಪಾಕಿಸ್ತಾನದಿಂದ ಬಂದವನಲ್ಲ, ಆದಿಲ್ ಅಹಮದ್ ದಾರ್ ಅನ್ನೋ ಸ್ಥಳೀಯ ಯುವಕ. ನಮ್ಮ ಭಾರತದ ಒಬ್ಬ ಯುವಕ ನಮ್ಮ ಸೈನಿಕರನ್ನ ಸಾಹಿಸಲು ತನ್ನ ಪ್ರಾಣವನ್ನ ಲೆಕ್ಕಿಸೋಲ್ಲ ಅಂದ್ರೆ ಯಾವ ಕಡೆಗೆ ನಮ್ಮ ದೇಶ ಹೋಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೇ ಅಲ್ಲ, ಇಂತಹ ಕರಾಳ ಸಂಗತಿಯನ್ನ ನಮ್ಮ ಸೋಕಾಲ್ಡ್ ರಾಜಕಾರಣಿಗಳು ಪೊಲಿಟಿಕಲ್ ಡ್ರಾಮಾಗೆ ಕೂಡ ಬಳಸಿಕೊಳ್ತಾರೆ. ಆದ್ರೆ ಆ ನಲವತ್ತು ಸೈನಿಕರ ಪ್ರಾಣ ಅಥವಾ ಅವರ ಸಂಸಾರಗಳ ಬಗ್ಗೆ ಯೋಚನೆಯನ್ನೇ ಮಾಡಲ್ಲ ಅನ್ನೋದು ದುರ್ವಿಧಿ. ಆಮೇಲೆ ಕೇಂದ್ರ ಸರ್ಕಾರ ನಾವು ಬಲಾಕೋಟ್ ಪ್ರದೇಶದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇನ್ನೂರು ಜೈಷ್ ಎ ಮೊಹಮ್ಮದ್ ಉಗ್ರರನ್ನ ಹೊಡೆದುರುಳಿಸಿದ್ದೇವು ಅಂತ ಹೇಳಿಕೊಂಡಿದೆ. ಆದ್ರೆ ಆ ನಲವತ್ತು ಜನ ಸೈನಿಕರು ಮರಳಿ ಬರ್ತಾರ? ನಮ್ಮ ದೇಶದ ಒಳಗೆ ನಮ್ಮ ಸೈನಿಕರಿಗೆ ಸುರಕ್ಷತೆ ಇಲ್ಲ ಅಂದ್ರೆ ಇನ್ನು ಜನಸಾಮಾನ್ಯನ ಗತಿ ಏನು? ಇದು ನಮ್ಮ ಭಾರತ. ಇಲ್ಲಿನ ಆಗು ಹೋಗುಗಳಿಗೆ ಸರ್ಕಾರ ಎಷ್ಟು ಹೊಣೆಯೋ ಸಾರ್ವಜನಿಕರಾದ ನಾವು ಕೂಡ ಅಷ್ಟೇ ಹೊಣೆಗಾರರು. ನಿಮ್ಮ ಸುತ್ತಮುತ್ತ ನಿಮಗೆ ಯಾವುದೇ ವಿಚಾರ ಅಥವಾ ಯಾರತ್ತಾದರೂ ನಡೆ ಅನುಮಾನಾಸ್ಪದವಾಗಿ ಕಂಡು ಬಂದ್ರೆ ತಕ್ಷಣ ಪೊಲೀಸರಿಗೆ ತಿಳಿಸಿ. ಇದರಿಂದ ಆಗಬಹುದಾದ ಅನಾಹುತವನ್ನ ತಪ್ಪಿಸಬಹುದು. ಆ ನಲವತ್ತು ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದೇ ರೀತಿ ಸೈನಿಕರ ಕುಟುಂಬಗಳಿಗೆ ಆ ನೋವನ್ನ ಭರಿಸುವ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಕೇಳಿಕೊಳ್ಳೋಣ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.